ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Shanthala the psychologist. ಈ ಒಂದು ಚಾನೆಲ್ ಮೂಲಕ ನಮ್ಮ ಒಂದು ಮಾನಸಿಕ ನೆಮ್ಮದಿಯ ಮೇಲೆ, ಜೀವನದ ಮೇಲೆ ಪ್ರಭಾವ ಬೀರುವ ಕೆಲವು ಅಂಶಗಳನ್ನ ಈ ಒಂದು ಪ್ಲಾಟ್ಫಾರ್ಮ್ ಮೂಲಕ ಎಲ್ಲರ ಜೊತೆಗೂ ಸಹ ಹಂಚ್ಕೊಳ್ತಾ ಇರ್ತೀನಿ. ಕೆಲವು ತಿಂಗಳುಗಳಿಂದ ನಾನು ಯಾವುದೇ ಥರದ ಒಂದು ವಿಷಯದ ಬಗ್ಗೆ ವಿಡಿಯೋಸನ್ನು ಶೇರ್ ಮಾಡಲಿಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ. ಅದಕ್ಕೆ ಕಾರಣನೂ ಸಹ ಇದೆ. ನಮ್ಮ ತಂದೆಯವರಾದ ವಾಸಿ ಶ್ರೀಧರ್ ಅವರು ಮೇ 30ನೇ ತಾರೀಕು ಅವರು ನಿಧನರಾದರು. ಸೊ ಇದರಿಂದ ಏನೇ ಒಂದು ಕೆಲಸ ಮಾಡೋದಕ್ಕೂ ಸಹ ಮನಸ್ಸು ಬರ್ತಾ ಇಲ್ಲ. ಆಮೇಲೆ ತುಂಬ ಬೇಜಾರಾಗ್ಬಿಟ್ಟಿದೆ. ಆಮೇಲೆ ಹಲವಾರು ವಿಷಯಗಳಲ್ಲಿ ಅವರ ಒಂದು ಮಾತುಗಳು ಯಾವಾಗ್ಲೂ ಸಹ ನಮ್ಮ ಜೊತೆಗಿರ್ತಾ ಇದ್ವು. ಆಮೇಲೆ ನಮಗೆ ಯಾವುದೇ ಒಂದು ವಿಷಯದ ಬಗ್ಗೆ ಆಳವಾದ ಒಂದು ಜ್ಞಾನ ಬೇಕು ಅಂತ ಹೇಳಿದ್ರೆ ಏನ್ ಮಾಡಬೇಕು, ಹೇಗೆ ಸರಿಯಾದ ಒಂದು ದಾರಿಯಲ್ಲಿ ಹೋಗ್ಬೇಕು, ಈ ರೀತಿಯಾದ ವಿಷಯಗಳನ್ನ ತುಂಬಾ ಚೆನ್ನಾಗಿ ಅವರು ವಿವರಣೆಯನ್ನ ಕೊಡ್ತಾ ಇದ್ರು ನಮಗೆ. ಸೊ ಇದರಿಂದ ಅವರು ಇಲ್ಲದ ಒಂದು ಆ ಒಂದು ದುಃಖ ಯಾವಾಗ್ಲೂ ಸಹ ಕಾಡ್ತಾ ಇದೆ. ಅದರಿಂದ ಏನು ಮಾಡೋದಕ್ಕೂ ಸಹ ಮನಸ್ಸು ಬರ್ತಾ ಇಲ್ಲ. ನಿಮ್ಗೆಲ್ಲರಿಗೂ ಸಹ ಗೊತ್ತು, ಅಂದ್ರೆ ಕೆಲವ್ರಿಗೆ ಗೊತ್ತಾಗಿದೆ ನಮ್ಮ ತಂದೆಯವರು ಇಲ್ಲ, ನಿಧನರಾಗಿದ್ದಾರೆ ಅಂತ. ಆಮೇಲೆ ಇನ್ನೂ ಕೆಲವರಿಗೆ, ತುಂಬಾ ಜನ ಅಂದ್ರೆ ಸಬ್ಸ್ಕ್ರೈಬ್ ಆದವರಿಗೆ ನಮ್ಮ ತಂದೆ ಪರಿಚಯ ಇದೆ, ಅವ್ರಿಗೆ ತುಂಬಾ ಜನಕ್ಕೆ ಗೊತ್ತಾಗಿಲ್ಲ ನಮ್ಮ ತಂದೆಯವರು ಇಲ್ಲ, ನಿಧನರಾಗಿದ್ದಾರೆ ಅಂತ ಹೇಳಿ. ಸೊ ಇಲ್ಲಿ ನಾನು ಏನು ಅಂದ್ರೆ ಎಲ್ಲರಿಗೂ ಸಹ ಇದು ಗೊತ್ತಾಗ್ಬೇಕು. ಯಾಕೆ ಅಂದ್ರೆ ಹಲವಾರು ನನ್ಗೆ ಕಾಲ್ಸ್ ಅಲ್ಲಿ ಕೇಳ್ತಾ ಇದ್ದಾರೆ, ಅಂದ್ರೆ ಕರೆ ಮಾಡಿ ನಿಮ್ ತಂದೆಯವರು ಯಾವುದೇ ತರದ ಕರೆ ಮಾಡ್ತಾ ಇಲ್ಲ, ಪೋಸ್ಟ್ನು ಸಹ ಹಾಕ್ತಾ ಇಲ್ಲ, ಯಾಕೆ ಏನು ಅಂತ ಹಲವಾರು ಜನನು ಸಹ ಕೇಳ್ತಾ ಇದ್ದಾರೆ. ಈಗ 2 ತಿಂಗಳ ಮುಂಚೆ ಮೇ 30ನೇ ತಾರೀಕು ನಮ್ಮ ತಂದೆಯವರು ನಿಧನರಾದ್ರು. ಸೊ ಆ ಒಂದು ಘಟನೆಯನ್ನ ನನಗೆ ನಿಜವಾಗ್ಲೂ ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ನಮ್ಮ ತಾಯಿ ತೀರ್ಕೊಂಡು 2 ವರ್ಷ ಆಯ್ತು. ಸೊ 2 ವರ್ಷ ಆದ್ಮೇಲೆ ನಮ್ಮ ತಂದೆನೂ ಈಗ ಆಗ್ಬಿಡ್ತಲ್ಲ ಅಂತ ಅದೊಂದು ಬೇಜಾರು. ಆಮೇಲೆ ನಮ್ಮ ತಂದೆಯವರು ಯಾವುದೇ ಒಂದು ವಿಷಯದ ಬಗ್ಗೆ, ಅದು ಮನಃಶಾಸ್ತ್ರದ ವಿಷಯ ಇರಬಹುದು, ಜೀವನದ ಕೆಲವು ಪ್ರಮುಖ ವಿಷಯಗಳಿರಬಹುದು, ಅಥವಾ ಆಧ್ಯಾತ್ಮಿಕ ವಿಷಯಗಳಿರಬಹುದು, ನೀವು ಯಾವುದೇ ವಿಷಯದ ಬಗ್ಗೆ ಆಳವಾದ ಒಂದು ಜ್ಞಾನ ಬೇಕು, ಅದಕ್ಕೆ ಏನ್ ಮಾಡ್ಬೇಕು ಅನ್ನುವ ಒಂದು ವಿಷಯಗಳ ಬಗ್ಗೆ ನಾವು ಅವ್ರ ಹತ್ರ ಮಾತನಾಡ್ತಾ ಇರ್ಬೇಕಾದ್ರೆ ತುಂಬಾ ಒಳ್ಳೆಯ ವಿಷಯಗಳನ್ನ ಅವ್ರು ಯಾವಾಗ್ಲೂ ಸಹ ತಿಳಿಸ್ಕೊಡ್ತಾ ಇದ್ರು. ಈ ಒಂದು ಯೂಟ್ಯೂಬ್ನು ಸಹ ನಾನು 2 ವರ್ಷದ ಮುಂಚೆ ಒಂದು ಶಾಲೆಗೆ ಹೋಗಿದ್ದೆ, ಒಂದು 3 ತಿಂಗಳು ಕೆಲಸ ಮಾಡಿದ್ದೆ ಅಲ್ಲಿ ಮಕ್ಕಳ ಜೊತೆಗೆ. ಅಲ್ಲಿ ಆಪ್ತ ಸಮಾಲೋಚನೆಯಲ್ಲಿ ಮಕ್ಕಳು ಎದುರಿಸುತ್ತಿರುವಂತಹ ಸಮಸ್ಯೆಗಳು, ತಂದೆ ತಾಯಿಯಿಂದ ಏನ್ ಸಮಸ್ಯೆ ಎದುರಿಸ್ತಾ ಇದ್ದಾರೆ, ಹೇಗೆ ಅವರು ಓದೋದ್ರಲ್ಲಿ ಅಂಕಗಳನ್ನ ಯಾಕೆ ಕಡಿಮೆ ತಗೊಳ್ತಾ ಇದ್ದಾರೆ, ಈಗ ತಂದೆ ತಾಯಿಯರ ಒಂದು ನಡವಳಿಕೆ ಹೇಗಿದೆ, ಅದರಿಂದ ಮಕ್ಕಳ ಮೇಲೆ ಹೇಗೆ ಪ್ರಭಾವ ಬೀರ್ತಾ ಇದೆ, ಹೀಗೆ ಬೇರೆ ಬೇರೆ ವಿಷಯಗಳನ್ನ ಆ 3 ತಿಂಗಳಲ್ಲಿ ಹಲವಾರು ವಿಷಯಗಳನ್ನ ನನಗೆ ಕಂಡು ಬಂದು ಅವುಗಳನ್ನ ನಾನು ಹೇಗೆ ಬೇರೆ ಅಂದರೆ ಬೇರೆ ಒಂದು ಪೋಷಕರಿಗೂ ಸಹ ಇದನ್ನು ತಲುಪಿಸೋದು ಹೇಗೆ? ಈಗ ಆಪ್ತ ಸಮಾಲೋಚನೆ ಎಲ್ಲರಿಗೂ ಸಹ ಬರೋದಕ್ಕೆ ಆಗೋದಿಲ್ಲ. ಆಗ ನನಗೆ ಬಂದಂತಹ ಈ ಒಂದು ಐಡಿಯಾ ಅಂತ ಹೇಳಿದ್ರೆ ಯೂಟ್ಯೂಬ್ ಅಂತಾನೆ ನಾನು ಅಂದ್ಕೊಂಡಿದ್ದೆ. ಯಾಕೆ ಅಂದರೆ ಹಲವಾರು ಹಳ್ಳಿಗಳಲ್ಲಿರ್ಬೋದು, ಶಾಲೆಗಳಲ್ಲಿರಬಹುದು, ಅಥವಾ ಬೇರೆ ಬೇರೆ ಊರುಗಳಲ್ಲಿ ಹೋಗಿ ಓದುವಂತಹ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಆದಂತಹ ಸಮಸ್ಯೆಗಳು ಬರ್ತಾ ಇರುತ್ತೆ. ಅವುಗಳನ್ನು ಪೋಷಕರ ಹತ್ರನೂ ಹೇಳ್ಕೊಳ್ಳಲ್ಲ, ಕೆಲವೊಂದ್ಸರಿ ವಿದ್ಯಾರ್ಥಿಗಳವರ ಅವರ ಸ್ನೇಹಿತರ ಜೊತೆಗೂ ಹೇಳ್ಕೊಳ್ಳಲ್ಲ, ಆಮೇಲೆ ಅವರ ಒಡ ಹುಟ್ಟಿದವರ ಜೊತೆಗೂ ಸಹ ಹೇಳ್ಕೊಳ್ಳಲ್ಲ. ಆದರೆ ಆ ಸಮಸ್ಯೆಗಳನ್ನ ಹಾಗೇ ಅವರು ಮುಂದುವರಿಸ್ಕೊಂಡು ಹೋಗಿ ದೊಡ್ಡ ಒಂದು ಸಮಸ್ಯೆಯನ್ನ ಅವರು ತಂದು ಕೊಳ್ತಾ ಇರ್ತಾರೆ ಜೀವನದಲ್ಲಿ. ಅದರಿಂದ ಹೊರಗಡೆ ಬರೋದಕ್ಕೆ ಆಲೋಚನೆ ಮಾಡ್ತಾ ಇರಲ್ಲ. ಸೊ ಇದರಿಂದ ಹಲವಾರು ಸಮಸ್ಯೆಗಳು ವಿದ್ಯಾರ್ಥಿ ಜೀವನದಲ್ಲಿರಬಹುದು, ಪೋಷಕರಿಗೂ ಸಹ ಇದರಿಂದ ಹಲವಾರು ಸಮಸ್ಯೆಗಳು ಬರುತ್ತೆ. ಸೊ ಇವು ಎಲ್ಲ ವಿಷಯಗಳನ್ನ ಯೋಚನೆ ಮಾಡಿ, ಇಲ್ಲ ಯೂಟ್ಯೂಬ್ ಒಂದು ಮಾಡಬೇಕು, ಈ ಒಂದು ಪ್ಲಾಟ್ಫಾರ್ಮ್ ಮೂಲಕ ಕೆಲವು ಚಿಕ್ಕ ಪುಟ್ಟ ಸಮಸ್ಯೆಗಳಿಗಾದ್ರೂ ಸಹ ಜನಗಳಿಗೆ ಸರಿಯಾದ ಒಂದು ಮಾಹಿತಿಯನ್ನ ತಲುಪಿಸ್ಕೊಟ್ರೆ ತುಂಬಾ ಇದರಿಂದ ಅನುಕೂಲ ಆಗುತ್ತೆ ಅಂತ ಆಲೋಚನೆ ಮಾಡಿದ್ದೆ. ಸೊ ಈ ಒಂದು ವಿಷಯವನ್ನ ನಮ್ಮ ತಂದೆಯವರಿಗೆ ನಾನು ಮೊದಲೇ ಹೇಳಿದ್ದು. ನಾನು ತಂದೆಗೆ ಹೇಳಿದ ತಕ್ಷಣ ಅವ್ರು ಹೇಳಿದ್ರು, ನೀನು ಏನೇ ಮಾಡಮ್ಮ ಸರಿಯಾಗಿ ಮಾಡು, ಇದರಿಂದ ಜನಗಳಿಗೆ ಉಪಯೋಗ ಆಗುತ್ತೆ ಅಂದ್ರೆ ನೀನು ಮಾಡಲೇಬೇಕು ಅಂತ ಹೇಳ್ತಾ ಇದ್ರು. ಆಮೇಲೆ ಯಾವಾಗ್ಲೂ ಸಹ ಅವರಿಗೆ ಒಂದೇ ಅಂದ್ರೆ, ನಾನು ಯಾವುದೇ ಒಂದು ಪ್ರಯತ್ನ ಮಾಡ್ಬೇಕಾದ್ರೆ ಇದು ಸರಿ ಆಗುತ್ತೋ ಇಲ್ವೋ, ಸರಿಯಾಗಿ ಉಪಯೋಗ ಆಗುತ್ತೋ ಇಲ್ವೋ, ಜನಗಳಿಗೆ ತಲುಪುತ್ತೋ ಇಲ್ವೋ, ಇದರಿಂದ ಏನಾದರೂ ಅಂದ್ರೆ ಬೇರೆ ಏನಾದರೂ ಮಾತಾಡ್ತಾರೋ ಜನಗಳು, ಹೀಗೆ ಹಲವಾರು ಪ್ರಶ್ನೆಗಳನ್ನ ನಾನು ನಮ್ಮ ತಂದೆಗೆ ಕೇಳ್ತಾ ಇದ್ದೆ ಯಾವಾಗ್ಲೂ ಸಹ. ಅವರು ಒಂದೇ ವಿಷಯವನ್ನ ಹೇಳ್ತಾ ಇದ್ರು, ನೀನು ಏನೇ ಒಂದು ಕೆಲಸ ಮಾಡಿದ್ರು ಸಹ ಹಣ ಮತ್ತು ಅದರಿಂದ ಹೆಸರು ಈ ಎರಡು ಗಳಿಸ್ಬೇಕು ಅನ್ನೋ ಒಂದು ದಾಹ ಇರಬಾರ್ದು. ಹಣ ಬೇಕೇ ಬೇಕು, ಹೆಸರು ಬರಬೇಕು ನನಗೆ, ನೀನು ಫೇಮಸ್ ಆಗಬೇಕು, ಸಕ್ಸಸ್ ಆಗಬೇಕು, ಇವೆರಡನ್ನ ಬಿಟ್ಟು ನೀನು ಕೆಲಸ ಮಾಡಿದ್ರೆ ಜನಗಳಿಗೆ ಉಪಯೋಗ ಆದರೆ ಅಷ್ಟೇ ಸಾಕು ಅಂತ ನೀನು ಅನ್ಕೊಳ್ಬೇಕು. ಆವಾಗ ನಿನ್ನ ಒಂದು ಪ್ರಯತ್ನ ಅದು ಒಳ್ಳೆಯ ಫಲ ಕೊಡುತ್ತೆ ಅಂತ ಹೇಳ್ತಾ ಇದ್ರು. ಇದರ ಜೊತೆಗೆ ಯಾವಾಗ್ಲೂ ಸಹ ನಾನು ನಿಮ್ಗೆಲ್ಲರಿಗೂ ಗೊತ್ತು, ಮೊದಲ ಕೆಲವು ವಿಡಿಯೋಸಲ್ಲಿ ನನಗೆ ತುಂಬ ಭಯ ಆಗ್ತಾ ಇತ್ತು. ಎದುರುಗಡೆ ವ್ಯಕ್ತಿಯ ಜೊತೆಗೆ ಮಾತನಾಡೋದಕ್ಕೂ ಸಹ, ಆಮೇಲೆ ಒಂದು ಕ್ಯಾಮ್ರಾ ಇಟ್ಟು ವಿಡಿಯೋವನ್ನ ತೆಗಿಬೇಕಾದ್ರೆ ಆಗ ಮಾತನಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಅದು ನಮ್ಗೆ ಬರಬೇಕು ಅಂತ ಹೇಳಿದ್ರೆ ತುಂಬಾ ಹಲವಾರು ಪ್ರಯತ್ನಗಳಾದ್ಮೇಲೆ ಆ ಒಂದು ರೂಢಿ ನಮ್ಗೆ ಆಗತ್ತೆ. ಸೊ ಆಗ ನಾನು ಕೆಲವು ವಿಡಿಯೋಸನ್ನ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ತಂದೆಯವರಿಗೆ ಸರಿಯಾಗಿ ಬರುತ್ತೋ ಇಲ್ವೋ, ಸರಿಯಾಗಿ ಬಂದಿಲ್ಲ, ಯಾಕೆ ಹೀಗೆ ಬಂದಿದೆ, ಹೀಗೆಲ್ಲ ಪ್ರಶ್ನೆಗಳನ್ನ ನಮ್ಮ ತಂದೆಗೆ ಕೆಲವೊಂದ್ಸರಿ ಕೇಳ್ತಾ ಇದ್ದೆ, ಬೇಜಾರಾಗ್ತಾ ಇದ್ದೆ. ಆಗ ಅವ್ರು ನನಗೆ ಯಾವಾಗ್ಲೂ ಸಹ ಒಂದು ಮಾತು ಹೇಳ್ತಾ ಇದ್ರು, ನಡೆಯೋನೇ ಯಾವಾಗ್ಲೂ ಎಡವುತ್ತಾನೆ, ನೀನು ಏನೋ ಪ್ರಯತ್ನ ಪಡ್ತಾ ಇದೀಯಾ, ನೀನು ಎಷ್ಟು ಸರಿ ಎಡವುದ್ರೂ ಸಹ ಪರವಾಗಿಲ್ಲ, ನಡೆಯೋದನ್ನ ಬಿಡಬೇಡ ಅಂತ ಹೇಳ್ತಾ ಇದ್ರು. ಒಳ್ಳೆಯ ಕೆಲಸಗಳಿಗೆ ಹಲವಾರು ಅಡ್ಡಿ ಆತಂಕಗಳು ಬರುತ್ತೆ, ನೀನು ಕುಗ್ಗಬಾರ್ದು, ಮಾಡಬೇಕು ಅಂತ ಹೇಳ್ತಾ ಇದ್ರು. ಈ ಒಂದು ಕೆಟ್ಟ ಕೆಲಸಗಳಿಗೆ ಬೇಗ ಅದಕ್ಕೆ ಅನುಕೂಲವಾಗುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಆದ್ರೆ ಒಳ್ಳೆಯ ಒಂದು ಕೆಲಸಗಳನ್ನು ಮಾಡಬೇಕಾದ್ರೆ ತುಂಬ ಅಡ್ಡಿ ಆತಂಕಗಳು ಬರ್ತಾನೆ ಇರುತ್ತೆ. ನೀನು ಅವಕ್ಕೆ ಬಹಳ ತಲೆ ಕೆಡಿಸ್ಕೊಂಡ್ರೆ ನಿನ್ನ ಒಂದು ಕೆಲಸ ಪ್ರತಿಫಲವನ್ನು ಸರಿಯಾಗಿ ಕೊಡೋದಿಲ್ಲ. ಈ ರೀತಿಯಾಗಿ ಹಲವಾರು ಸರಿ ನನಗೆ ಹೇಳ್ತಾ ಇದ್ರು ನಮ್ಮ ತಂದೆ. ನಿಜವಾಗ್ಲೂ ಹೇಳಬೇಕಾದ್ರೆ ಕೆಲವು ತಿಂಗಳುಗಳ ಕಾಲ ಇಲ್ಲಿ ನಮ್ಮ ಜೊತೆಗೆ ಇದ್ರು ನಮ್ಮ ತಂದೆಯವರು. ಇಲ್ಲೇ ಅವ್ರು ಕುತ್ಕೊಂಡು ಯಾವಾಗ್ಲೂ ಸಹ ಪುಸ್ತಕ ಓದ್ತಾ ಇದ್ರು, ಬರಿತಾ ಇದ್ರು, ಹಲವಾರು ವಿಷಯಗಳ ಬಗ್ಗೆ ಆಳವಾಗಿ ನನಗೆ ಹೇಳ್ತಾ ಇದ್ರು. ಅದು ಉಪಯೋಗ ಅಂದರೆ ಜನಗಳಿಗೆ ಉಪಯೋಗ ಆಗುತ್ತೋ ಇಲ್ವೋ, ಆದರೆ ಜೀವನದ ಕೆಲವು ಅಂಶಗಳನ್ನು ನಾವು ತಿಳಿದುಕೊಳ್ಳೋದು ಇದ್ದೇ ಇದೆ ಅನ್ನೋದನ್ನು ನಮಗೆ ಮನದಟ್ಟನ್ನು ಮಾಡಿಕೊಡೋದಕ್ಕೆ ಅವರ ಮಾತುಗಳು ನಿಜವಾಗ್ಲೂ ಸಹ ಪ್ರೇರಣೆಯನ್ನು ಹಲವಾರು ಸರಿ ಅದು ನಮಗೆ ಪ್ರೇರಣೆಯನ್ನು ತಂದುಕೊಟ್ಟಿದೆ. ಅಂತಹ ಒಂದು ವ್ಯಕ್ತಿಯನ್ನು ನಾವು ಕಳೆದುಕೊಂಡಿದ್ದಕ್ಕೆ ಯಾವುದ್ರಲ್ಲೂ ಸಹ ಈಗ ಕೆಲಸ ಮಾಡೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, ಹಿಂಜರಿಕೆ ಆಗುತ್ತೆ, ನಿರಾಸಕ್ತಿನೂ ಸಹ ತುಂಬ ಆಗಿದೆ. ಅಯ್ಯೋ ಯಾಕೆ ಮಾಡಬೇಕು, ನಮ್ಮ ತಂದೆನೇ ಹೋಗ್ಬಿಟ್ರಲ್ಲ, ಎಷ್ಟು ಅವ್ರಿಗೆ ಒಂದು ಜನರ ಅಂದರೆ ಭಾವನೆಗಳಿಗೆ ಅವರು ಯಾವತ್ತೂ ಸಹ ಬೇಜಾರು ಮಾಡ್ತಾ ಇರಲಿಲ್ಲ. ಜನಗಳ ಒಂದು ಆಲೋಚನೆಗಳಿಗೆ ಅದು ಏನೇ ಇರಬಹುದು, ಅದಕ್ಕೆ ಅವರು ಬೇರೆಯವರಿಗೆ ನೋವಾಗದ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಸೊ ಇವೆಲ್ಲವನ್ನೂ ಸಹ ನೋಡಿದಾಗ ನಮ್ಮ ತಂದೆಯವರೇ ನಮ್ಮ ಜೊತೆಗಿಲ್ಲಲ್ಲ, ಹೀಗಾಗ್ಬಿಡ್ತಲ್ಲ ಅನ್ನೋ ಒಂದು ಬೇಜಾರು ಯಾವಾಗ್ಲೂ ಸಹ ಕಾಡ್ತಾ ಇದೆ. ಅದಕ್ಕೋಸ್ಕರ ಏನೇ ಒಂದು ವಿಡಿಯೋಸನ್ನು ಮಾಡೋದಕ್ಕೂ ಸಹ ಅಷ್ಟು ನನಗೆ ಉತ್ಸಾಹ ಬರ್ತಾ ಇಲ್ಲ. ಆದ್ರೂ ಸಹ ನಮ್ಮ ತಂದೆಯವರು ಯಾವಾಗ್ಲೂ ಸಹ ನನ್ಗೆ ಹೇಳ್ತಾ ಇದ್ರು, ನಾವು ಮಾಡಬೇಕಾದ ಯಾವುದೇ ಒಂದು ಕೆಲಸವನ್ನ ಅರ್ಧದಲ್ಲಿ ನಿಲ್ಲಿಸಬಾರ್ದು, ಇದರಿಂದ ತುಂಬ ನಮಗೂ ಬೇಜಾರಾಗುತ್ತೆ. ಇದನ್ನ ನಾವು ಇವಾಗ ನಾವು ಏನೋ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಅದು ಸೋಲಾಗಬಹುದು, ಅದರಿಂದ ಗೆಲುವಾಗಬಹುದು, ಆದರೆ ಆ ಒಂದು ಕೆಲಸವನ್ನ ಪೂರ್ತಿಯಾಗಿ ಮಾಡಬೇಕು ಅಂತ ಯಾವಾಗ್ಲೂ ಸಹ ಹೇಳ್ತಾ ಇದ್ರು. ಸೊ ಈ ಒಂದು ಯೂಟ್ಯೂಬನ್ನು ಸಹ ನಾನು ನಮ್ಮ ತಂದೆಗೆ ಹೇಳಿದಾಗ ಅವರು ತುಂಬ ಪ್ರೋತ್ಸಾಹ ಕೊಟ್ಟರು. ತುಂಬ ಜನರಿಗೆ, ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಅವರು ಗೊತ್ತಿರೋರ್ಗೆಲ್ಲರಿಗೂ ಸಹ, ಬರಹಗಾರರು ಇರಬಹುದು, ಸಾಹಿತಿಗಳಿಗೆ, ಅವ್ರಿಗೆ ತುಂಬ ಜನ ಗೊತ್ತು, ಅವ್ರಿಗೆಲ್ಲರಿಗೂ ಸಹ ನನ್ನ ಮಗಳು ಹೀಗೆ ಮಾಡ್ತಾ ಇದ್ದಾಳೆ, ನೀವು ವಿಡಿಯೋ ನೋಡಿ, ವಿಡಿಯೋ ನೋಡಾದ್ಮೇಲೆ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಹೇಳ್ತಾ ಇದ್ರು ಎಲ್ಲರಿಗೂ ಸಹ. ಸೊ ಈ ಒಂದು ಕೆಲಸವನ್ನ ಮುಂದುವರ್ಸ್ಕೊಂಡು ಹೋಗಬೇಕು, ಈ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಯಾವುದೇ ಥರದ ಒಂದು ಅಡ್ಡಿ ಆತಂಕಗಳು ಇಲ್ದೇನೆ ಅಂತ ನನಗೆ ಅನ್ನಿಸ್ತಾ ಇದೆ. ಅವರ ಒಂದು ಆಶಯನೂ ಸಹ ಅದೇ ಆಗಿತ್ತು, ಯಾವಾಗ್ಲೂ ಸಹ ಜನರಿಗೆ ಸಹಾಯವಾಗುವಂತಹ ಕೆಲಸಗಳನ್ನ ಮಾಡಬೇಕು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾನು ಇನ್ಮೇಲೆ ವಿಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಈ ಒಂದು ವಿಷಯ ಎಲ್ಲರಿಗೂ ತಲುಪಿಸ್ಬೇಕು ಅನ್ನೋದಕ್ಕೆ ಈ ಒಂದು ವಿಡಿಯೋ ಮಾಡಿರೋದು. ಯಾಕೆ ಅಂದರೆ ಹಲವಾರು ಜನರಿಗೆ ನಮ್ಮ ಒಂದು ತಂದೆ ನಿಧನರಾಗಿರುವ ಒಂದು ಸುದ್ದಿ ಅಂದರೆ ಈ ಒಂದು ವಾರ್ತೆ ಗೊತ್ತಿಲ್ಲ. ಹಲವಾರು ಜನರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಸಹ ನಮ್ಮ ತಂದೆಗೆ ಪರಿಚಯ ಇರೋರು ಆಗಿರ್ತಾರೆ. ಆದರೆ ಅವರ ಒಂದು ನಿಧನದ ವಾರ್ತೆ ಹಲವಾರು ಜನರಿಗೆ ಗೊತ್ತಾಗಿಲ್ಲ. ನನಗೂ ಸಹ ಕರೆ ಮಾಡಿದಾಗ ನಿಮ್ಮ ತಂದೆ ಚೆನ್ನಾಗಿದ್ದಾರಾ, ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಹೀಗೆಲ್ಲ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಸಹ ಇದನ್ನ ತಿಳಿಸ್ಬೇಕು. ಈ ಒಂದು ಚಿಕ್ಕ ವಿಡಿಯೋದಲ್ಲಿ ಅವರ ಒಂದು ಸ್ನೇಹಿತರಿರ್ಬಹುದು, ಅವ್ರ ಜೊತೆಗೆ ಕೆಲಸ ಮಾಡಿದವರು ಇರಬಹುದು, ಗೊತ್ತಿರುವ ಬರಹಗಾರರಿರಬಹುದು, ಸಾಹಿತಿಗಳಿರ್ಬಹುದು, ಹಲವಾರು ಜನರಿಗೆ ನಮ್ಮ ಒಂದು ತಂದೆಯ ನಿಧನ ವಾರ್ತೆನೂ ಸಹ ಗೊತ್ತಾಗಬೇಕು ಅನ್ನೋದಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ನಮ್ಮ ಮನೆಗೆ ಬಂದಾಗ ಈ ಒಂದು ಕೋಣೆಯಲ್ಲೇ ಅವ್ರು ಯಾವಾಗ್ಲೂ ಸಹ ಇರ್ತಾ ಇದ್ರು. ಪುಸ್ತಕಗಳು ಓದೋದಿರಬಹುದು, ಹೀಗೆ ಅವರ ಇಲ್ಲೇ ಜಾಸ್ತಿ ಇರ್ತಾ ಇದ್ರು. ಸೊ ಅವರ ಇಲ್ಲದ ಒಂದು ಆ ಒಂದು ಈ ಕೋಣೆಯನ್ನ ನೆನ್ಸ್ಕೊಳ್ಳೋಕ್ಕೆ ನನಗೆ ಬೇಜಾರಾಗುತ್ತೆ. ಅವರು ಇಲ್ಲ ಅನ್ನೋದು ಆ ಒಂದು ವಿಷಯ ತುಂಬ ಕಾಡುತ್ತೆ. ಯಾವುದೇ ಒಂದು ಕೆಲಸವನ್ನ ಮಾಡೋದಕ್ಕೆ ತುಂಬ ನಿರಾಸಕ್ತಿ ಆಗುತ್ತೆ. ಆದ್ರೂ ಸಹ ಅವರು ಹಾಕಿಕೊಟ್ಟಂತಹ ದಾರಿಗಳಿರ್ಬಹುದು, ಆಮೇಲೆ ಆಲೋಚನಾ ವಿಧಾನಗಳಿರ್ಬಹುದು, ಯಾವಾಗ್ಲೂ ಸಹ ನಮ್ಮ ಜೊತೆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮ ತಂದೆಯವ್ರಿಗೆ ಬಗ್ಗೆ ಹೇಳಕ್ ಹೋದ್ರೆ ತುಂಬಾ ವಿಷಯಗಳಿದೆ. ಪ್ರತಿಯೊಂದು ವಿಷಯದಲ್ಲಿನೂ ಸಹ ನಾನು ನಮ್ಮ ತಂದೆ ಹಲವಾರು ಸರಿ ಚರ್ಚೆ ಮಾಡ್ತಾ ಇದ್ವಿ. ಆಮೇಲೆ ಮುಕ್ತವಾಗಿ ಚರ್ಚೆ, ಯಾವುದೇ ಒಂದು ನಿರ್ಬಂಧನೆ ಇರೋದಿಲ್ಲ. ನನಗೇನು ಅನ್ಸುತ್ತೋ ಅದನ್ನ ನಮ್ಮ ತಂದೆ ಹತ್ರ ಹೇಳ್ಬೋದು. ಆ ಒಂದು ಸಮಯ, ಆ ರೀತಿಯಾದ ಒಂದು ಮಾತುಗಳು ಅವ್ರ ಜೊತೆನೆ ನಾನು ಆಡೋದಕ್ಕೆ ಸಾಧ್ಯ. ಇದರಿಂದ ಏನಾಗುತ್ತೆ, ಅವ್ರು ಇಲ್ಲ ಅಲ್ಲ ಅನ್ನೋ ಒಂದು ಭಾವನೆ ಯಾವಾಗ್ಲೂ ಸಹ ನನಗೆ ಕಾಡ್ತಾ ಇದೆ. ಈ ಕೆಲವು ಅಂಶಗಳು ಇವನ್ನೆಲ್ಲ ಇಟ್ಕೊಂಡ್ರು ಸಹ ಇಲ್ಲ, ನಮ್ಮ ತಂದೆಯವರ ಒಂದು ಆಶೆ ಇತ್ತು, ನಾನು ಸ್ವಲ್ಪ ನನಗೆ ಗೊತ್ತಿರುವಂತಹ ಕೆಲವು ಅಂಶಗಳನ್ನ ಜನರಿಗೆ ತಲುಪಿಸ್ಬೇಕು, ಅದರಿಂದ ಒಂದಿಬ್ರು ಮೂವರಿಗೂ ಉಪಯೋಗ ಆದ್ರೂ ಸಹ ನನಗೆ ತಿಳಿದಂತಹ ವಿಷಯಗಳು ತಲುಪಿದ್ರೂ ಸಹ ಇದರಿಂದ ಎಷ್ಟೋ ಉಪಯೋಗ ಆಗುತ್ತೆ ಅಂತ ನನಗೆ ಮನವರಿಕೆನೂ ಸಹ ನಮ್ಮ ತಂದೆಯವರೇ ಮಾಡಿಕೊಟ್ಟಿರೋದು. ಸೊ ಇದಕ್ಕೋಸ್ಕರ ನಾನು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ನಮ್ಮ ತಂದೆಯವರು ಹೀಗೆ ನಮ್ಮನ್ನ ಅಗಲಿದ್ದಾರೆ, ಇದರಿಂದ ತುಂಬಾ ದುಃಖನೂ ಆಗಿದೆ. ಆಮೇಲೆ ಇದು ಈ ಒಂದು ಘಟನೆ ಸಂಭವಿಸುತ್ತೆ ಅಂತ ಯಾರಿಗೂ ಸಹ ಅನ್ಸಿರ್ಲಿಲ್ಲ. ಅವರು ನಮ್ಮನ್ನ ಅಗಲಿ ಹೋಗ್ತಾರೆ, ಹೀಗಾಗತ್ತೆ ಅಂತ ಯಾವಾಗ್ಲೂ ಸಹ ನಾವು ಊಹೆನೂ ಸಹ ಮಾಡಿರ್ಲಿಲ್ಲ. ನಮ್ಮ ತಂದೆ ನಮ್ಮ ತಾಯಿ ಹೋಗಿ ಅಂದ್ರೆ ಅವರು ನಿಧನರಾಗಿ 2 ವರ್ಷ ಆಗಿತ್ತು. ಇವಾಗ ನಮ್ಮ ತಂದೆನೂ ಹೀಗಾಗಿದ್ದಾರೆ. ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದ್ರೂ ಸಹ ಅಯ್ಯೋ ಯಾಕೆ ಮಾಡಬೇಕು, ಇಷ್ಟೇ ಅಲ್ಲ ಜೀವನ ಅನ್ನುವ ಒಂದು ಹತಾಶೆ ಒಂದು ಕಾಡ್ತಾ ಇದೆ. ಆದ್ರೂ ಸಹ ವಿಡಿಯೋಸನ್ನು ನಾನು ಉಪಯುಕ್ತ ವಿಡಿಯೋಸನ್ನು ಪೋಸ್ಟ್ ಮಾಡ್ತೀನಿ ಮುಂದಿನ ಬರುವ ದಿನಗಳಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಒಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.